ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಮೊದಲನೇ ಪಾಠವಾಗಿರ್ತಕ್ಕಂತಹ ರಾಸಾಯನಿಕ ಕ್ರಿಯೆಗಳು ಹಾಗೂ ಸಮೀಕರಣಗಳು ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವು ಮುಖ್ಯವಾದಂತಹ ಬಹು ಆಯ್ಕೆಯ ಪ್ರಶ್ನೆಗಳ ಬಗ್ಗೆ ಇಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ಅರ್ಥೈಸಬೇಕಾದರೆ ಅಲ್ಲಿ ಆಯ್ಕೆಗಳು: ವಸ್ತುವಿನ ಸ್ಥಿತಿ ಬದಲಾಯ ಬದಲಾವಣೆಯಾಗಿರಬೇಕು, ವಸ್ತುವಿನ ಬಣ್ಣದಲ್ಲಿ ಬದಲಾವಣೆಯಾಗಿರಬೇಕು, ವಸ್ತುವಿನ ತಾಪದಲ್ಲಿ ಬದಲಾವಣೆಯಾಗಿರಬೇಕು, ಈ ಮೇಲಿನ ಎಲ್ಲವು. ಸೊ ಮಕ್ಕಳೇ, ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂದಾಗ ಆ ವಸ್ತುವಿನ ಸ್ಥಿತಿಯಲ್ಲಿ ಬದಲಾವಣೆ ಆಗಬಹುದು, ವಸ್ತುವಿನ ಬಣ್ಣದಲ್ಲಿಯೂ ಸಹ ಬದಲಾವಣೆ ಆಗ್ಬೋದು, ಆ ವಸ್ತು ತಾಪದಲ್ಲಿಯೂ ಸಹ ಬದಲಾವಣೆಯನ್ನು ಹೊಂದಬಹುದು. ಆದ್ದರಿಂದ ಈ ಮೂರೂ ಅಂಶಗಳು ಸರಿಯಾಗಿರುವುದರಿಂದ ಸೊ ನಮ್ಮ ಆಯ್ಕೆ ಈ ಮೇಲಿನ ಎಲ್ಲವು. ಸೊ ಮುಂದಿನ ಪ್ರಶ್ನೆ, ಪ್ರತಿವರ್ತಕ ಅಥವಾ ಉತ್ಪನ್ನಗಳಿಗೆ ಸಂಬಂಧಿಸಿದಂತೆ ಎಸ್, ಎಲ್, ಜಿ ಹಾಗೂ ಇ ಕ್ಯೂ ಸಂಕೇತಗಳ ಅರ್ಥವು ಕ್ರಮವಾಗಿ. ಸೊ ಇಲ್ಲಿ ಎಸ್ ಅನ್ನುವಂಥದ್ದು ಸಾಲಿಡ್ ಸ್ಟೇಟ್ ಅಂದರೆ ಘನ ಸ್ಥಿತಿಯನ್ನು ಸೂಚಿಸಿದರೆ, ಎಲ್ ಅನ್ನುವಂಥದ್ದು ಲಿಕ್ವಿಡ್ ಸ್ಟೇಟ್ ಅಂದರೆ ದ್ರವ ಸ್ಥಿತಿಯನ್ನು ಸೂಚಿಸ್ತದೆ, ಜಿ ಅನ್ನುವಂಥದ್ದು ಗ್ಯಾಸ್ ಸ್ಟೇಟ್ ಅಥವಾ ಅನಿಲ ಸ್ಥಿತಿಯನ್ನು ಸೂಚಿಸಿದರೆ, ಅಕ್ವೆಸ್ ಅನ್ನುವಂಥದ್ದು ಜಲೀಯ ಸ್ಥಿತಿಯನ್ನು ಸೂಚಿಸ್ತದೆ. ಉತ್ತರ ಘನ, ದ್ರವ, ಅನಿಲ ಹಾಗೂ ಜಲೀಯ. ಸೊ ಆಯ್ಕೆ ಸರಿಯಾದ ಆಯ್ಕೆ ಎ. ಸೊ ಮುಂದಿನ ಪ್ರಶ್ನೆ, ಯಾವಾಗ ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾದರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಹೀಗೆ ಕರೆಯುತ್ತಾರೆ. ಸೊ ನೋಡಿ ಮಕ್ಕಳೇ, ಒಂದು ರಾಸಾಯನಿಕ ಕ್ರಿಯೆ ಇದೆ, ಅಲ್ಲಿ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿಕೊಂಡು ಒಂದೇ ಉತ್ಪನ್ನ ಉಂಟಾಗಿದೆ. ಅಂದರೆ ಈ ಒಂದು ರಾಸಾಯನಿಕ ಕ್ರಿಯೆಯು ಸಂಯೋಗ ಕ್ರಿಯೆಗೆ ಒಂದು ಉತ್ತಮವಾದ ಉದಾಹರಣೆಯಾಗಿದೆ. ಇಲ್ಲಿ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರುತ್ತವೆ, ಹಾಗಾದ ಒಂದೇ ಒಂದು ಉತ್ಪನ್ನ ಉಂಟಾಗುತ್ತದೆ. ಸರಿಯಾದ ಉತ್ತರ ಸಂಯೋಗ ಕ್ರಿಯೆ. ಸೊ ಮುಂದಿನ ಪ್ರಶ್ನೆ, ಒಂದು ಪ್ರತಿವರ್ತಕದಿಂದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಉತ್ಪತ್ತಿಯಾದರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಹೀಗೆನ್ನುವರು. ಸೊ ಅಂದರೆ ಒಂದೇ ಒಂದು ಪ್ರತಿವರ್ತಕ ಇದೆ, ಆ ಪ್ರತಿವರ್ತಕ ವಿಭಜನೆ ಹೊಂದಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಉಂಟಾದರೆ ಅದನ್ನು ವಿಭಜನೆ ಕ್ರಿಯೆ ಎಂದು ಕರೆಯುತ್ತಾರೆ. ಹಾಗಾದರೆ ನಮ್ಮ ಆಯ್ಕೆ ಡಿ ಆಯ್ಕೆ ವಿಭಜನೆ ಕ್ರಿಯೆ. ಸೊ ಐದನೇ ಪ್ರಶ್ನೆ, ಈ ರಾಸಾಯನಿಕ ಸಮೀಕರಣವನ್ನು ಪೂರ್ಣಗೊಳಿಸಿ. ಇಲ್ಲಿ C A C O three ಅಂದರೆ ಒಂದು ಸುಣ್ಣದ ಕಲ್ಲು ಇದೆ. ಸೊ ಅದಕ್ಕೆ ಉಷ್ಣವನ್ನು ನೀಡಿದಾಗ ಅದು ವಿಭಜನೆ ಹೊಂದಿ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತದೆ. ಹಾಗಾದರೆ ಸರಿಯಾದ ಆಯ್ಕೆ ಸಿ ಆಯ್ಕೆ C A O plus C O two.
ಸೊ ಮುಂದಿನ ಪ್ರಶ್ನೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವು ಹೀರಲ್ಪಡುತ್ತದೆಯೋ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಹೀಗೆನ್ನುವರು. ಸೊ ನೋಡಿ ಮಕ್ಕಳೇ, ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಲ್ಪಟ್ಟರೆ ಅದಕ್ಕೆ ಅಂತರುಷ್ಣಕ ಕ್ರಿಯೆ ಎಂದು ಕರೆಯುತ್ತಾರೆ. ಸೊ ನಮ್ಮ ಆಯ್ಕೆ ಬಿ, ಅಂತರುಷ್ಣಕ ಕ್ರಿಯೆ. ಸೊ ಮುಂದಿನ ಪ್ರಶ್ನೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವು ವಾತಾವರಣಕ್ಕೆ ಬಿಡುಗಡೆಯಾದರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಹೀಗೆನ್ನುವರು. ಸೊ ಮಕ್ಕಳೇ, ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೊರಗಡೆ ಬಿಡುಗಡೆ ಆದರೆ ಅಂತ ಅಂತಹ ಕ್ರಿಯೆಗೆ ಬಹಿರುಷ್ಣಕ ಕ್ರಿಯೆ ಎಂದು ಕರೆಯುತ್ತಾರೆ. ಸರಿಯಾದ ಆಯ್ಕೆ ಎ, ಬಹಿರುಷ್ಣಕ ಕ್ರಿಯೆ. ಸೊ ಮುಂದಿನ ಪ್ರಶ್ನೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತದೆಯೋ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಹೀಗೆನ್ನುವರು. ಸೊ ಇಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಕ್ರಿಯೆ ನಡೆದರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎಂದು ಕರೆಯುತ್ತಾರೆ. ಸೊ ಸರಿಯಾದ ಆಯ್ಕೆ ಬಿ. ಸೊ ಮುಂದಿನ ಪ್ರಶ್ನೆ, ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ತಳಭಾಗದಲ್ಲಿ ಸಂಗ್ರಹವಾಗುವ ಜಲವಿಲೀನಗೊಳ್ಳದ ಬಿಳಿಯ ವಸ್ತುವನ್ನು ಹೀಗೆನ್ನುವರು. ಸೊ ಇಲ್ಲಿ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೆದ ಸಂದರ್ಭದಲ್ಲಿ, ಅಂದರೆ ಅಯಾನುಗಳ ವಿನಿಮಯ ಆದಂತಹ ಸಂದರ್ಭದಲ್ಲಿ ಉತ್ಪನ್ನದ ಸ್ಥಾನದಲ್ಲಿ ಕೆಲವು ಸಂದರ್ಭದಲ್ಲಿ ಒತ್ತಡ ಉಂಟಾಗುತ್ತದೆ. ಸೊ ಇಂತಹ ಒತ್ತಡ ಉಂಟಾಗ್ತಕ್ಕಂತಹ ಆ ವಸ್ತುವನ್ನು ನಾವು ಪ್ರಕ್ಷೇಪ ಎಂದು ಕರೆಯುತ್ತೇವೆ. ಸೊ ಸರಿಯಾದ ಆಯ್ಕೆ ಸಿ. ಸೊ ಮುಂದಿನ ಪ್ರಶ್ನೆ, ಉತ್ಕರ್ಷಣೆ ಕ್ರಿಯೆ ಎಂದರೆ? ಸೊ ಮಕ್ಕಳೇ, ಸೊ ಇಂಗ್ಲೀಷ್ನಲ್ಲಿ ಉತ್ಕರ್ಷಣ ಕ್ರಿಯೆಗೆ ಆಕ್ಸಿಡೇಷನ್ ಅಂತ ಹೇಳಿ ಕರೀತಾರೆ. ಸೊ ಉತ್ಕರ್ಷಣೆ ಅಂದರೆ ಆಕ್ಸಿಜನನ್ನು ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಕಳೆದುಕೊಳ್ಳುವುದು. ಸೊ ಇಲ್ಲಿ ಆಯ್ಕೆಯನ್ನು ತಾವು ಗಮನಿಸಬೇಕು. ಮೊದಲೇ ಆಯ್ಕೆ ಆಕ್ಸಿಜನ್ನ ಬಿಡುಗಡೆ ಮಾಡುವುದು ಅಥವಾ ಹೈಡ್ರೋಜನ್ನ ಪಡೆಯುವುದು ಅಂತ ಇದೆ. ಸೊ ಇದು ಆಕ್ಸಿಜನ್ ಬಿಡುಗಡೆ ಮಾಡುವಂತಹ ಕ್ರಿಯೆಗೆ ನಾವು ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ, ಅಥವಾ ಹೈಡ್ರೋಜನನ್ನು ಪಡೆದುಕೊಳ್ಳುವ ಕ್ರಿಯೆಗೆ ನಾವು ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಆಕ್ಸಿಜನ್ನ ಪಡೆದುಕೊಳ್ಳೋದು ಇದು ಸರಿಯಾದ ಆಯ್ಕೆ. ಸೊ ಉತ್ಕರ್ಷಣ ಕ್ರಿಯೆ ಅಂದರೆ ಆಕ್ಸಿಜನ್ ಪಡೆದುಕೊಳ್ಳೋದು ಅಥವಾ ಹೈಡ್ರೋಜನ್ನ ಕಳೆದುಕೊಳ್ಳೋದು. ಸೊ ಸರಿಯಾದ ಆಯ್ಕೆ ಬಿ. ಮುಂದಿನ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಯಲು ಚಿಪ್ಸ್ನ ಪೊಟ್ಟಣದಲ್ಲಿ ಈ ಅನಿಲವನ್ನು ತುಂಬುತ್ತಾರೆ. ಸೊ ಈ ಕಮಟುವಿಕೆಯನ್ನು ತಡೆಗಟ್ಟಲಿಕ್ಕೆ ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಸೇರಿಸ್ತಾರೆ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ. ಸೊ ಮುಂದಿನ ಪ್ರಶ್ನೆ, ಲೋಹಗಳು ತನ್ನ ಸುತ್ತಲಿರುವ ತೇವಾಂಶ ಮತ್ತು ಆಮ್ಲಗಳಿಂದ ಆಕ್ರಮಿಸಲ್ಪಟ್ಟು ಹಾನಿಗೊಳಗಾಗುವ ಕ್ರಿಯೆಯನ್ನು ಹೀಗೆನ್ನುವರು. ಸೊ ಇಲ್ಲಿ ಲೋಹಗಳು ತನ್ನ ಸುತ್ತಲಿರ್ತಕ್ಕಂತಹ ತೇವಾಂಶ ಆಗಲಿ, ಸೊ ಗಾಳಿ ಆಗಲಿ, ಆಮ್ಲಗಳಾಗಲಿ, ಇವುಗಳಿಂದ ಕೆಲವೊಂದು ಸಾರಿ ಹಾನಿಗೊಳಗಾಗುತ್ತವೆ. ಇಂತಹ ಕ್ರಿಯೆಗೆ ನಶಿಸುವಿಕೆ ಎಂದು ಹೇಳಿ ನಾವು ಕರಿತೀವಿ. ಸರಿಯಾದ ಆಯ್ಕೆ ಬಿ.
ಮುಂದಿನ ಪ್ರಶ್ನೆ, ಇದು ಯಾವ ಪ್ರಕಾರದ ರಾಸಾಯನಿಕ ಕ್ರಿಯೆಯಾಗಿದೆ? Two H two plus O two gives two H two. So ಮಕ್ಕಳೇ, ತಾವಿಲ್ಲಿ ಗಮನಿಸ್ತಾ ಇರಬಹುದು, ಇಲ್ಲಿ ಟು ಎಚ್ ಟು ಮತ್ತು ಓ ಟು ಅನ್ನುವಂತಹ ಎರಡು ಪ್ರತಿವರ್ತಕಗಳಿವೆ. ಆ ಎರಡು ಪ್ರತಿವರ್ತಕಗಳು ಸೇರಿಕೊಂಡು ಒಂದೇ ಒಂದು ಉತ್ಪನ್ನ ಅಂದರೆ ಎಚ್ ಟು ಒ ತಯಾರಾಗಿದೆ, ಅಂದರೆ ನೀರು ತಯಾರಾಗಿದೆ. ತಾವಿಲ್ಲಿ ಗಮನಿಸ್ಬೋದು, ಎರಡು ಪ್ರತಿವರ್ತಕಗಳು ಸೇರಿಕೊಂಡು ಒಂದೇ ಉತ್ಪನ್ನ ತಯಾರಾಗಿದೆ. ಹಾಗಾದರೆ ಇದನ್ನು ನಾವು ಏನಂತ ಅನ್ಬೋದು? ಸಂಯೋಗ ಕ್ರಿಯೆ ಅಂಥೇಳಿ ಕರಿಬೋದು. ಸರಿಯಾದ ಉತ್ತರ ಸಂಯೋಗ ಕ್ರಿಯೆ, ಆಯ್ಕೆ ಒಂದು. ಸೊ ಮುಂದಿನ ಪ್ರಶ್ನೆ, ಈ ರಾಸಾಯನಿಕ ಕ್ರಿಯೆಯನ್ನು ಸಮದೂಗಿಸಿ. M G plus O two gives M G O. So ಮಕ್ಕಳೇ, ಈ ಪ್ರತಿವರ್ತಕದ ಜಾಗದಲ್ಲಿ ಎಮ್ ಜಿ ಕೇವಲ ಒಂದೇ ಒಂದು ಪರಮಾಣುವನ್ನು ಹೊಂದಿದೆ. ಉತ್ಪನ್ನದಲ್ಲಿಯೂ ಸಹ ಮ್ಯಾಗ್ನೇಷಿಯಂನ ಒಂದೇ ಒಂದು ಪರಮಾಣು ಇದೆ. ಆದರೆ ಪ್ರತಿವರ್ತಕದ ಸ್ಥಾನದಲ್ಲಿ ಏನು ಆಕ್ಸಿಜನ್ ಇದೆ ಅದು ಎರಡು ಪರಮಾಣುಗಳನ್ನು ಹೊಂದಿದೆ. ಆದರೆ ಉತ್ಪನ್ನದಲ್ಲಿ ಆಕ್ಸಿಜನ್ ಕೇವಲ ಒಂದೇ ಒಂದು ಪರಮಾಣುವನ್ನು ಹೊಂದಿರುವುದರಿಂದ ಸೊ ಇಲ್ಲಿ ನಾವು ಎಮ್ ಜಿ ಒ ಅನ್ನುವಂತಹ ಏನು ಉತ್ಪನ್ನ ಇದೆ ಅದರ ಎಡಭಾಗದಲ್ಲಿ ನಾವು ಎರಡು ಅನ್ನುವಂತಹದ್ದನ್ನು ನಾವಿಲ್ಲಿ ಇಡಬೇಕಾಗ್ತದೆ. ಅಂದರೆ ಅದು ಟೂ ಎಮ್ ಜಿ ಒ ಆಗಿ ಪರಿವರ್ತನೆ ಆಗ್ತದೆ. ಸೊ ಆವಾಗ ಈ ಪ್ರತಿವರ್ತಕದ ಸ್ಥಾನದಲ್ಲಿರ್ತಕ್ಕಂತಹ ಎಮ್ ಜಿ ಪಕ್ಕದಲ್ಲಿಯೂ ಸಹ ನಾವು ಎರಡನ್ನು ಇಡುವುದರೊಂದಿಗೆ ನಮ್ಮ ರಾಸಾಯನಿಕ ಕ್ರಿಯೆಯನ್ನು ಈ ರೀತಿ ಸರಿದೂಗಿಸ್ಬೋದು. Two M G plus O two gives two M G O. So ಇದರ ಸರಿಯಾದ ಆಯ್ಕೆ ಯಾವುದಪ್ಪ ಅಂತಂದರೆ B, two M G plus O two gives two M G O. So ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸೊ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳಬೇಕಾದ್ರೆ ಯಾವುದು ಸರಿಯಾದ ಹೇಳಿಕೆ ಅನ್ನುವಂಥದ್ದನ್ನು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಅಥವಾ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಸೊ ಎರಡನೇ ಆಯ್ಕೆ ರಾಶಿಯನ್ನು ಸೃಷ್ಟಿಸಬಹುದು ಹಾಗೂ ಲಯಗೊಳಿಸಬಹುದು. ಮೂರನೇ ಆಯ್ಕೆ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳು ಉತ್ಪನ್ನಗಳಿಗೆ ಸಮವಾಗಿರುವುದಿಲ್ಲ. ನಾಲ್ಕನೇ ಆಯ್ಕೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಪರಿಗಣಿಸುವ ಅಗತ್ಯತೆ ಇರುವುದಿಲ್ಲ. ಸೊ ಇಲ್ಲಿ ಮಕ್ಕಳು ತಾವು ಗಮನಿಸಬೇಕು, ರಾಸಾಯನಿಕ ಕ್ರಿಯೆ ಅನ್ನುವಂಥದ್ದು ರಾಶಿ ಸಂರಕ್ಷಣಾ ನಿಯಮಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದಂತಂದ್ರೆ ಆಯ್ಕೆ ಒಂದು, ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಅಥವಾ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ನಾವು ಏನು ಮಾಡ್ತೀವಿ, ರಾಸಾಯನಿಕ ಕ್ರಿಯೆ ಬರೆದಾಗ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವಂತಹ ಕಾರ್ಯವನ್ನು ನಾವಿಲ್ಲಿ ಮಾಡ್ತೀವಿ. ಸೊ ನಮ್ಮ ಆಯ್ಕೆ ಎ.